ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನೋ ಕಾಲ್ ಟಿಪ್ಸ್ ಯಾವುದು ಕೊಡೋದಿಲ್ಲ. ಸೊ ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಬ್ಯಾಚ್ ಸದ್ಯಕ್ಕೆ ಯಾವುದೂ ನಾನು ಪ್ಲ್ಯಾನ್ ಮಾಡಿಲ್ಲ, ಪ್ಲ್ಯಾನ್ ಮಾಡಿದ ಮೇಲೆ ಹೇಳ್ತೀನಿ. ಸೊ ಕಲಿಬೇಕು ಅನ್ನೋರು ಅವಾಗ ಜಾಯ್ನ್ ಆಗಿ ಕಲೀರಿ. ಮಾರ್ಕೆಟ್ ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಟಫ್ ಆಗುತ್ತೆ. ಸೊ ಇವತ್ತೇನು ನೋಡ್ತಾ ಇದ್ದೀರಾ, ಆ್ಯಕ್ಚುಲಿ ಇದು ಫಿಬೊನಾಶಿ ಟೂಲ್, ಓಕೆನಾ? ಸೊ ಇದ್ರ ಬಗ್ಗೆ ಮಾತಾಡೋಕ್ಕೆ ಮುಂಚೆ like let's profit or loss ಬಗ್ಗೆ ನೋಡೋದಾದರೆ, I took a loss today almost twelve K. That's okay, acceptable loss ಇದು. ಸೊ ನಂದು ಪ್ರಾಫಿಟ್ ಏನು ಟೆನ್ ಟು ಟ್ವೆಲ್ ಕೆ ಇರುತ್ತೆ, ಸೇಮ್ ವೇ ಲಾಸ್ ಕೂಡ ಅದೇ ಥರನೇ ಇರುತ್ತೆ. So this is acceptable loss, I am happy with it twelve K loss, because ಅದರಲ್ಲಿ ಏನಿಲ್ಲ. ಕಾಲ್ ಸೈಡಲ್ಲಿ ಒಂದು ಲಾಸ್ ಆಯಿತು, ಪುಟ್ ಸೈಡಲ್ಲಿ ಒಂದು ಸ್ಮಾಲ್ ಪ್ರಾಫಿಟು. ಆ್ಯಕ್ಚುಲಿ ಅಲ್ಲ ಸ್ಮಾಲ್ ಪ್ರಾಫಿಟ್ ಅಂತ ಏನೂ ಇಲ್ಲ. ಈ ಲಾಸ್ನ ಆಲ್ಮೋಸ್ಟ್ ಝೀ ಒಂದು ಎರಡು ಸಾವಿರ ಮೂರು ಸಾವಿರ ತನಕ ತಂದಿತ್ತು. ಬಟ್ ಏನಂದರೆ ನಾನೇ ಹೋಲ್ಡ್ ಮಾಡಿದೆ, ಇನ್ನೊಂದು ಸ್ವಲ್ಪ ಹೋಗ್ಬೋದೇನೋ ಮಾರ್ಕೆಟ್ ಅಂತ, ಬಟ್ ಹೋಗಲಿಲ್ಲ ಮಾರ್ಕೆಟು. ಸೊ ಹಾಗಾಗಿ ಲೈಕ್ ಒಂದು ಮೂರು ನಾಲ್ಕು ಪಾಯಿಂಟಲ್ಲೇ ಸ್ಮಾಲ್ ಪ್ರಾಫಿಟಲ್ಲೇ ಎಕ್ಸಿಟ್ ಆದೆ ನಾನು. <coughs> ಇನ್ಸ್ಟೆಡ್ ಆಫ್ ಲಾಸ್ ತೊಗೊಳ್ಳೋದ ಕಾಸ್ಟು ಕಾಸ್ಟು ಸ್ಮಾಲ್ ಪ್ರಾಫಿಟಲ್ಲಿ ಎಕ್ಸಿಟ್ ಆಗೋಣ ಅಂತ ಎಕ್ಸಿಟ್ ಆಗಿ ಕಂಪ್ಲೀಟ್ ಮಾಡಿದ್ದೀನಿ, ಓಕೆನಾ? ಸೊ ಇವಾಗ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. Let see first. Okay, let refresh it. People want refreshment, I love refreshment. Refreshment is the ಏನೋ ಒಂಥರ ಗೊತ್ತಿಲ್ಲ. ಓಕೆ ಫೈನ್. ಇದನ್ನು ನಾನು ನಿಮಗೆ ಫಿಬೊನಾಶಿ ಟೂಲ್ ಅಂತ ಏನಕ್ಕೆ ತೋರಿಸ್ತೀನಿ ಅಂದರೆ, ಇಂಡಿಕೇಟ್ರನ್ನ ಏನಕ್ಕೆ ಅವಾಯ್ಡ್ ಮಾಡಿದ್ದೀನಿ ಅಂದರೆ, there will be two reasons. ಒಂದು, ಲೈಕ್ ಇಂಡಿಕೇಟ್ರು ಅವೈಲೇಬಲ್ ಇರೋದು ಓನ್ಲಿ ಟ್ರೇಡಿಂಗ್ ವ್ಯೂ ಅಲ್ಲಿ, ಓಕೆನಾ? ಟ್ರೇಡಿಂಗ್ ವ್ಯೂ ಬಂದು ನಿಮಗೆ ಫ್ರೀ ವರ್ಷನ್ ತೊಗೊಂಡ್ರೆ ನಿಮಗೆ ಲೈವ್ ಇರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ನೀವು ಯಾರ ಹತ್ರನಾದರೂ ಏನಾದರೂ ಲೈಕ್ ಈ ಥರದ್ದು ಲೈಕ್ ಇಂಡಿಕೇಟ್ರು ಏನಾದರೂ ಒಂದು ಲೈಕ್ ಅಪ್ಲೈ ಮಾಡಿ ನೋಡ್ತಾ ಇದ್ದೀರಾ ಟ್ರೇಡಿಂಗ್ ವ್ಯೂ ಅಲ್ಲಿ ಅಂದರೆ, ನಿಮ್ಮ ಹತ್ರ ಪ್ರೋ ವರ್ಷನ್ ಇರೋದು ತುಂಬಾ ಇಂಪಾರ್ಟೆಂಟು. ಪ್ರೋ ವರ್ಷನ್ ಇಲ್ಲ ಅಂದರೆ ನೀವು ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ. ಮಿನಿಮಮ್ ಪ್ರೋ ವರ್ಷನ್ ಇರಲೇಬೇಕು. ಸೊ ಪ್ರೋ ವರ್ಷನ್ಗೆ ತಿಂಗಳಿಗೆ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ತಿಂಗಳಿಗೆ ಎಷ್ಟು ಹೇಳಿ? ಸಾವಿರದ ಐನೂರು ರೂಪಾಯಿ. ಅಫ್ಕೋರ್ಸ್ ಅವ್ರದ್ದು ಸಮ್ ಡಿಸ್ಕೌಂಟ್ ಪ್ರೈಸಸ್ಸು ಅದು ಇದು ನಡೀತಾ ಇರುತ್ತೆ. ಅವಾಗ ನೀವು ತೊಗೊಂಡ್ರೆ ಒಂದು ಎಂಟುನೂರು ಒಂಬೈನೂರು ರೂಪಾಯಿ ಆಗ್ಬೋದು, ಇಲ್ಲ ಅಂತಲ್ಲ. ಬಟ್ ಆ್ಯಕ್ಚುಯಲ್ ಪ್ರೈಸು ಸಾವಿರದ ಐನೂರು ರೂಪಾಯಿ ಇದ್ದೇ ಇರುತ್ತೆ ಯಾವಾಗ್ಲೂ, ಓಕೆನಾ? ಇದು ನಿಮಗೆ ಟ್ರೇಡಿಂಗ್ ವ್ಯೂದ ಸತ್ಯ. ಹಾಗಾಗಿ ಏನಾಗಿದೆ, ತುಂಬ ಜನ ಕಲಿಯೋವಂಥವ್ರು ಈ ಸಾವಿರದ ಐನೂರು ರೂಪಾಯಿ ಕೊಟ್ಟು ಕಲಿಯೋದು ಕಷ್ಟ, ಮತ್ತು ಟ್ರೇಡ್ ಮಾಡಬೇಕಾದ್ರೆ ಸಾವಿರದ ಐನೂರು ರೂಪಾಯಿ ಪೇ ಮಾಡಿ ಎವ್ರಿ ಮಂತ್ ಕಷ್ಟ ಅಂತ. ಸೊ ಸೆಕೆಂಡ್ ಥಿಂಗು, ನಮ್ಮ ಈ ಟೂಲ್ ಅಂತ, ಈ ಫಿಬೊನಾಶಿ ಟೂಲ್ ಅನ್ನೋದೇನಿದೆಯಲ್ಲ, ಇದು ನಮಗೆ ಬ್ರೋಕರಲ್ಲಿ ಅವೈಲೇಬಲ್ ಇದೆ. ಸೊ ಎರಡನೇದೇನು, ಇದು ಎಲ್ಲ ಬ್ರೋಕರಲ್ಲೂ ಅವೈಲೇಬಲ್ ಇದೆ and very easy to draw. Very ಈಸಿಯಾಗಿ ಡ್ರಾ ಮಾಡ್ಕೋಬೋದು, ವೆರಿ ಈಸಿಯಾಗಿ ಟ್ರೇಡ್ ಕೂಡ ಎಕ್ಸಿಕ್ಯೂಟ್ ಮಾಡ್ಕೊಬೋದು. ಬೋತ್ ನಿಮಗೆ ಈಸಿಯಾಗಿ ಡ್ರಾನು ಮಾಡ್ಬೋದು, ಈಸಿಯಾಗಿ ಟ್ರೇಡ್ನ ಎಕ್ಸಿಕ್ಯೂಟು ಮಾಡ್ಕೊಬೋದು, ಓಕೆನಾ? ಸೊ ಸೊ ಹಾಗಾಗಿ ಏನು ಮಾಡೋಕ್ಕಾಗೋದಿಲ್ಲ ನಿಮಗೆ. Like tool is a much better ಅನ್ನಿಸ್ತು. ಆ್ಯಂಡ್ ಬೆಳಗ್ಗೆ ತಾನೇ ಒಂದು ಪೂಲ್ ಕೂಡ ಕ್ರಿಯೇಟ್ ಮಾಡಿದ್ದೆ ನಂದು, ಲೈಕ್ ಟೆಲಿಗ್ರಾಮ್ ಗ್ರೂಪ್ಸ್ ಏನಿದ್ದಾವೆ ಸ್ಟೂಡೆಂಟ್ಸ್ ಗ್ರೂಪ್ಸು, ಅದರಲ್ಲಿ ಒಂದು ಪೋಲ್ ಕೂಡ ಕ್ರಿಯೇಟ್ ಮಾಡಿದ್ದೆ. ಎಲ್ರಿಗೂ ಲೈಕ್ ನಿಮಗೆ ಯಾವ್ದು ಬೇಕೋ, you want like ನಿಮಗೆ ಇದು ಬೇಕಾ ಅಂದರೆ ಲೈಕು ಟೂಲ್ ಬೇಕಾ ಇಲ್ಲ ನಿಮಗೆ ಇಂಡಿಕೇಟ್ರ್ ಬೇಕಾ ಅಂತ ತುಂಬ ಜನದ ಪೂಲ್ನ ನಾನು ಕಂಡಕ್ಟ್ ಮಾಡಿದಾಗ ಸೊ ಎಲ್ಲರೂ ಹೇಳಿದ್ದು ಒಂದೇ, ಓಕೆ ಸರ್ ನಾವು we are happy with the tool, so happy ಟೂಲ್ನೇ return complete continue ಮಾಡಿ. ಸೊ ಆಲ್ಮೋಸ್ಟು ನನಗೆ ಸೆವೆಂಟಿ ಏಯ್ಟ್ ಪರ್ಸೆಂಟು ಟೂಲ್ಸ್ ಮೇಲೆ ಟೂಲ್ ಬೇಸಿಸೇ ಕೇಳಿದರು. ಸೊ ಹಾಗಾಗಿ ಸೆವೆಂಟಿ ಏಯ್ಟ್ ಪರ್ಸೆಂಟ್ ಅವರೇ ಇದ್ದಾರೆ ಅಂದಮೇಲೆ ಇನ್ನು ನಾನು ಲೈಕು ಅದನ್ನು ಕಂಟಿನ್ಯೂ ಮಾಡೋದು ಬೆಟರ್ ಅನ್ನಿಸ್ತು. ಹಾಗಾಗಿನೇ ಕಲಿಸೋದು ಕೂಡ ಟೂಲ್ಸ್ ಬೇ ಟೂಲ್ ಬೇಸಿಸ್ ಮೇಲೆ ಕಲಿಸ್ತೀನಿ. ಕಲ್ಸೋಕೆ ತುಂಬ ಈಸಿ ಆ್ಯಕ್ಚುಲಿ ಟೂಲ್ ಬೇಸಿಸ್ ಮೇಲೆ. ಸೊ ಕಲ್ಸೋದು ಕೂಡ ಟೂಲ್ ಬೇಸಿಸ್ ಮೇಲೆ ಕಲಿಸ್ತೀನಿ. ಆ್ಯಂಡ್ ಇದು ಮಾಡೋದು ಟ್ರೇಡ್ ಮಾಡೋದು ಕೂಡ ಇನ್ನು ಗೈಡ್ ಮಾಡೋದು ಕೂಡ ಈ ಒಂದು, ಯಾಕೆಂದರೆ ನಾನು ಕೂಡ ಟೂಲ್ನ ಯೂಸ್ ಮಾಡಿಕೊಂಡು ಇಲ್ಲ ಇಂಡಿಕೇಟ್ರ್ ಬೋತ್ ಯಾವುದ್ರಲ್ಲಾರು ಯೂಸ್ ಮಾಡಿ ನಾನು ಟ್ರೇಡ್ ಮಾಡ್ತೀನಿ. ರೀಸನ್ ಇಷ್ಟೇ, ನಂದು ಪ್ರೋ ವರ್ಷನ್ ಇರುತ್ತೆ, ನನಗೇನು ಅಂತ ಏನು ಇದು ಅನ್ಸೋದಿಲ್ಲ. ಸೊ ಹಾಗಾಗಿನೇ ಸೊ ಇವತ್ತಿಂದು ಮಾರ್ಕೆಟು ಸ್ಟೂಡೆಂಟ್ಸ್ಗಳಿಗೆ ಏನು ಹೇಳಿದೆ, ಸೊ ಅದು ಅನ್ನೋದಕ್ಕಿಂತ ನನಗೆ ಎಲ್ಲಿ ಲಾಸ್ ಆಯಿತು, that's important. So market flattish open, ಓಕೆನಾ? ಫ್ಲಾಟಿಶ್ ಓಪನ್ನು ಮಾರ್ಕೆಟು ನಮ್ಮದು ಫಸ್ಟು ಈ ಲೈನ್ನ ನಾನು ತೊಗೊಳ್ಳೋದಿಲ್ಲ ಯೂಶ್ವಲಿ, ಲೈಕ್ ಬೆಳಗ್ಗೆನೇ ಆದ್ದರಿಂದ ವೆಯ್ಟ್ ಮಾಡ್ತಾಯಿದ್ದೆ ಮಾರ್ಕೆಟು ಒಂದು ಫಿಫ್ಟೀನ್ ಮಿನಿಟ್ಸ್ ಕಳೀಲಿ ಅಂತ. ಯಾವಾಗ ಮಾರ್ಕೆಟ್ ಫಿಫ್ಟೀನ್ ಮಿನಿಟ್ಸ್ ಕಳೀತು, ನನಗೆ ಮಾರ್ಕೆಟ್ ಇಲ್ಲಿಗೆ ಬಂದಾಗ ನಾನು ಟ್ರೇಡ್ ತೊಗೊಂಡೆ. ಎಕ್ಸಾಕ್ಟಾಗಿ ಈ ಲೆವೆಲಲ್ಲಿ ನಾನು ಟ್ರೇಡ್ ಎತ್ಕೊಂಡೆ. ಬಟ್ ನನ್ನ ಸ್ಟಾಪ್ ಲಾಸ್ ತುಂಬ ಫಾಸ್ಟಾಗಿ ಸ್ಟಾಪ್ ಲಾಸ್ ಹಿಟ್ಟಾಯಿತು. ಆ ಲೈಕ್ ನನಗೂ ಶಾಕ್ ಆಯ್ತು ಅದು, ಹನ್ನೆರಡು ಪಾಯಿಂಟ್ ಆಲ್ಮೋಸ್ಟ್ ಸ್ಟಾಪ್ ಲಾಸ್ ಹಿಟ್ಟಾಗಿ ಮಾರ್ಕೆಟ್ ಮತ್ತೆ ಮೇಲೆ ಬಂತು. That's okay. ಓ ಒಂದು ಸಲ ನಿಮಗೆ ಅದು ಸ್ಟಾಪ್ ಲಾಸ್ ಹಿಟ್ಟಾದಮೇಲೆ ಮತ್ತೆ ಟ್ರೇಡ್ ಮಾಡೋದು ಕಷ್ಟ. ಸೊ ಅದಾದಮೇಲೆ ವೆಯ್ಟ್ ಮಾಡ್ತಾಯಿದ್ದೆ, ಈ ಲೆವೆಲ್ ಮೇಲ್ಗಡೆ ಬಂದರೆ I can go with one more call side trade, very ಈಸಿಯಾಗಿ ಮಾರ್ಕೆಟಲ್ಲಿ ನಂದು ಲಾಸ್ ಕವರ್ ಅಪ್ ಕೂಡ ಆಗುತ್ತೆ. ವೈ I should worry, ಇದ್ರ ಮೇಲೆ ಹೋದರೆ ನೋಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ, ಓಕೆನಾ? ಒಂದು ಸೆಕೆಂಡು ಮಾರ್ಕೆಟಲ್ಲಿ ಲೈಕ್ ನನಗೆ ಸೆಕೆಂಡು ನಾನು ಲಾಸು ಇನ್ನೊಂದು ಎಲ್ಲಿ ತೊಗೊಂಡಿದ್ದು ಅದು ಕೂಡ ಇಂಪಾರ್ಟೆಂಟ್ ಅಲ್ಲ. ಸೊ ಲಾಸ್ ಅಲ್ಲ, ಪ್ರಾಫಿಟ್ ಈ ಟ್ರೇಡ್ ಅಂತ ಹೇಳಿದ್ನಲ್ಲ ಅದನ್ನು. ಸೊ ಅದನ್ನು ನಾನು ಎಲ್ಲಿ ಟ್ರೇಡ್ ಮಾಡಿದ್ದು ಅನ್ನೋದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಯಾವಾಗ ಮಾರ್ಕೆಟು ಕಂಟಿನ್ಯೂಸ್ ಆಗಿ ಹೋಲ್ಡ್ ಮಾಡಿ ಮತ್ತೆ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಅಫ್ಕೋರ್ಸ್ ಇಲ್ಲಿರೋರು ಎಲ್ರದ್ದು ಸ್ಟಾಪ್ ಲಾಸ್ ಹಿಟ್ ಆಗೋ ಚಾನ್ಸಸ್ ಇದೆ ಅಂತ ಇಲ್ಲಿ ನಾನು ಆ ಟ್ರೇಡ್ನ ಮಾಡಿದ್ದು. ನಾನು ಈ ಎರಡು ಕ್ಯಾಂಡಲಲ್ಲಿ ನಂದು ಆ ಟ್ರೇಡ್ ಮಾಡಿದೆ. ನಾನು ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆಗಿರಲ್ಲ ಅಂದರೆ ಅದರಲ್ಲಿ ಲಾಸ್ ಗ್ಯಾರಂಟಿ ತೊಗೊಬೇಕಿತ್ತು. ಬಟ್ ನಾನು ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆದೆ because reason ಕೂಡ ಅಷ್ಟೇ, ಒನ್ ಮೋರ್ ಲೆವೆಲ್ ಇದೆ, ಒನ್ ಮೋರ್ ಲೆವೆಲಿಂದ ಬೌನ್ಸ್ ಆಗೋ ಚಾನ್ಸಸ್ ಕೂಡ ಇದೆ. Let's take it and close it for the day ಅಂತ. ಸೊ ಅಷ್ಟಕ್ಕೆ ತೊಗೊಂಡು ನಾನು ಕ್ಲೋಸ್ ಮಾಡಿದ್ದೀನಿ, ಓಕೆನಾ? ಸೊ ಇದು ನನ್ನ ಇವತ್ತಿನ ಟ್ರೇಡು. ಸ್ಟೂಡೆಂಟ್ಸ್ಗಳಿಗೆ ಮ್ಯಾಕ್ಸಿಮಮ್ ಕೆಲವರು ಲೈಕ್ ಸೆಕೆಂಡ್ ಕ್ಯಾಂಡಲಲ್ಲಿ ತೊಗೊಂಡವ್ರಿಗೆ ಈ ಹದಿನೈದು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀವಿ ಅಂತ ತುಂಬ ಜನದ ಮೆಸೇಜ್ ನೋಡಿದ್ದೀನಿ. ಬಟ್ ನಾನು ವೆಯ್ಟ್ ಮಾಡ್ತಿದ್ದೆ ಫಿಫ್ಟೀನ್ ಮಿನಿಟ್ಸ್ ಇಲ್ಲೇ ಹೋಲ್ಡ್ ಮಾಡಿದರೆ ನೋಡೋಣ, ಯಾಕೆಂದರೆ ನಾನು ಈ ಲೆವೆಲ್ ಬಂದರೆ ನನಗೆ ಈಸಿ ಆಗ್ತಿತ್ತು. Because market flattish open ಇರೋದ್ರಿಂದ ನನಗೆ ಫಿಫ್ಟಿ ಪರ್ಸೆಂಟ್ ಲೆವೆಲ್ ತುಂಬಾ ಈ ಯೂಸ್ಫುಲ್ ಲೆವೆಲ್ ನನಗೆ. ಸೊ ಫಿಫ್ಟಿ ಪರ್ಸೆಂಟ್ ಲೆವೆಲ್ ತನಕ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸೊ ನಿಮಗೆ <coughs> ಡೌಟ್ ಕೂಡ ಬರ್ಬೋದು, ಮಾರ್ಕೆಟಲ್ಲಿ ಸರ್ ಸಪೋಸ್ ನೀವು ಇಲ್ಲಿ ಈ ಲೆವೆಲ್ಗೆ ವೆಯ್ಟ್ ಮಾಡ್ತಿದ್ರಿ ಅಂದರೆ ಮತ್ತೆ ನೀವು ತೊಗೊಂಡು ಈ ಕ್ಯಾಂಡಲಲ್ಲಿ ಪ್ರಾಫಿಟ್ ಬುಕ್ ಮಾಡ್ಬೋದಿತ್ತಲ್ವ? That's a very good question, ಎಲ್ರಿಗೂ ಬರುತ್ತೆ. ಸೊ ಬಟ್ ಏನಂದರೆ ನನಗೆ ಆಲ್ರೆಡಿ ತುಂಬ ಜನ ಟ್ರ್ಯಾಪ್ ಆಗಿದ್ದಾರೆ ಇಲ್ಲಿ. ಸೊ ಬೈಯಿಂಗ್ ಸೈಡು ತುಂಬ ಜನ ಟ್ರ್ಯಾಪ್ ಆಗಿದ್ದಾರೆ. ಸೊ ತುಂಬ ಜನ ಟ್ರ್ಯಾಪ್ ಆಗಿದ್ದಾರೆ ಅಂದಾಗ ನನಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಕಷ್ಟ, ಮಾರ್ಕೆಟು ಇಲ್ಲಿಂದ ಲೈಕ್ ಈ ಥರ ಬೌನ್ಸ್ ಕೊಡ್ಬೋದು ಅನ್ನೋದನ್ನು ಅನ್ಪ್ರಿಡಿಕ್ಟೆಡ್ ಆಗುತ್ತೆ ನನಗೆ. ಸೊ ಅದೇ ರೀಸನ್ಗೆ ನಾನು ಮತ್ತೆ ಸಾರಿ ಟ್ರೇಡ್ ಮಾಡಲಿಕ್ಕೆ ಹೋಗಿಲ್ಲ ನಾನು. ಸೊ ಅದೇ ಲೆವೆಲಿಂದ ಮತ್ತೆ ಟ್ರೇಡ್ ಮಾಡೋದು ಬೇಡ ಅನ್ನಿಸ್ತು ಅದಕ್ಕೆ. So one second. Okay, so ನಾನು ಅದೇ ರೀಸನ್ಗೆ ಮಾರ್ಕೆಟಲ್ಲಿ ಮತ್ತೆ ಟ್ರೇಡ್ನ ಇಲ್ಲಿ ಎತ್ಕೊಂಡಿಲ್ಲ ಅಷ್ಟೇ, ಓಕೆನಾ? ಅದು ಬಿಟ್ಟು ಬೇರೆ ಇನ್ನೇನು ಇಲ್ಲ. ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೆ, ಲೈಕ್ ನಿಮಗೆ ಈ ಥರ ಒಂದು ಟ್ರೆಂಡ್ ಲೈನ್ ಅಂತ ಕನ್ಸಿಡರ್ ಮಾಡಿ, ಏನಾದ್ರು ಕನ್ಸಿಡರ್ ಮಾಡಿ, ನೆಕ್ ಲೈನ್ ಅಂತಾರು ಮಾಡಿ, ಈ ಲೆವೆಲಿಂದ ಮೇಲಕ್ಕೆ ಬಂದರೆ ಡೆಫಿನೆಟಾಗಿ I can go with ಒಂದು ಕಾಲ್ ಸೈಡ್ ಟ್ರೇಡ್ ಅಂತ, ವೆರಿ ಈಸಿ ಆಗುತ್ತೆ ಟ್ರೇಡ್ ಅನ್ನೋದನ್ನು ನಾನು ವೆಯ್ಟ್ ಮಾಡ್ತಿದ್ದೆ. ಬಟ್ ಮಾರ್ಕೆಟ್ ಇಲ್ಲಿ ತನಕ ಬರಲಿಲ್ಲ. ಬರದೇ ಇರೋದಕ್ಕೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ. ಮಾರ್ಕೆಟ್ ಇವತ್ತು ಎಕ್ಸ್ಪೆಕ್ಟೆಡ್ ಸೈಡ್ ವೇಸ್ ಆಗ್ತಾ ಆಗಿದೆ. ಸೊ ಹಾಗಾಗಿನೇ ನೋ ವೇ, ನೋ ವರೀಸ್, ಇವತ್ತಿಂದು ಮುಗೀತು. ನೇ will look for next <coughs> tomorrow things. ಇವತ್ತಿಂದ ನಾ ಹೆಚ್ಚಿಗೆ ತಲೆಗೆಡಿಸ್ಕೋಬಾರ್ದು, ಒಂದು ಸಲ ಮುಗೀತು ಅಂದಮೇಲೆ ಮುಗೀತು ಅಷ್ಟೇ. ಓಕೆ, ಕಲಿಬೇಕು ಅನ್ನೋರಿಗೆ ಡೇಟು ನಾನು ಯಾವಾಗ ಫ್ರೀ ಆಗ್ತೀನಿ? ಓಕೆ ಓಕೆ ಲಾಸ್ಟು ಮೊನ್ನೆ ಫೋರ್ತ್ ತರ್ಟೀನ್ತ್ ಆಲ್ರೆಡಿ ಆಗಿದೆ ಅಲ್ವಾ? So I just looking for twenty seventh ನೋಡ್ತೀನಿ ನಾನು ನಾನು ಕನ್ಫರ್ಮ್ ಮಾಡ್ತೀನಿ ನಿಮಗೆ ಡೇಟು ಯಾವಾಗ ಅಂತ, ನೆಕ್ಸ್ಟು ಟ್ರೇಡ್ ಯಾವಾಗ ಮಾಡ್ಬೋ, ಯಾವಾಗ ನಾನು ಕ್ಲಾಸ್ ತಗೊಳ್ತೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಗೈಡ್ ಮಾಡ್ತೀನಿ, ಕನ್ಫರ್ಮ್ ಮಾಡ್ತೀನಿ, ಓಕೆನಾ? ಓಕೆ, ಕಲಿಯೋವಂಥವ್ರು ಜಾಯ್ನ್ ಆಗಿ ಕಲೀರಿ. ಇವತ್ತು ಮಾರ್ಕೆಟ್ ಸ್ವಲ್ಪ ಟ್ರಿಕ್ಕಿ ಆ್ಯಂಡ್ ಟಫ್ ಮಾರ್ಕೆಟ್ ಅಂತಲೇ ಹೇಳ್ಬೋದು. ಮಾರ್ಕೆಟ್ ಸೈಡ್ ವೇಸು ಸೈಡ್ ವೇಸ್ಟು ಇದ್ದಿದ್ದರಿಂದ ಸೊ ಸ್ಟೂಡೆಂಟ್ಸ್ಗಳು ಕೂಡ ಕೆಲವರು ತುಂಬ ಜನದ್ದು ಇವತ್ತು ಮೆಸೇಜ್ಗಳು ನೋಡಿದೆ, ಸರ್ ಇವತ್ತು today took a loss loss ಅಂತ. ನಾನು ಕೂಡ ಲಾಸ್ ತೊಗೊಂಡಿನಿ. ಅದರಲ್ಲಿ ಏನಿದೆ, ಹ್ಯಾಪಿ ಟು ಸೇ ಲಾಸ್ ತೊಗೊಂಡಿದ್ರೆ ಲಾಸು, ಪ್ರಾಫಿಟ್ ಆದರೆ ಪ್ರಾಫಿಟು, ಅದರಲ್ಲಿ nothing. But and second thing, like ನಿಮ್ಗೇನಾದರೂ ಲೈಕ್ ಟ್ರೇಡಿಂಗ್ ವ್ಯೂ ಅಲ್ಲಿ ಟ್ರೇಡ್ ಮಾಡೋರು ಸ್ಟೂಡೆಂಟ್ಸ್ಗಳು ಯಾರು ಇದ್ರೂ ಆಲ್ರೆಡಿ ನಿಮಗೆ ಆ ಇಂಡಿಕೇಟರ್ ಕೂಡ ಕೊಟ್ಟಿರೋದ್ರಿಂದ ಅದನ್ನು ಯೂಸ್ ಮಾಡ್ಕೊಂಡು ಕೂಡ ನೀವು ಟ್ರೇಡ್ ಮಾಡ್ಬೋದು. Tool is much easier than indicator, ಓಕೆನಾ? ನನ್ನ ಪ್ರಕಾರ ಹೇಳ್ಬೇಕಂದ್ರೆ tool very much easy compare to indicator. So tool use ಮಾಡಿ ಕಂಪೇರ್ ಟು ಇಂಡಿಕೇಟರ್, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.